ಶುರುವಾಯ್ತಾ? ಶುರುವಾಯ್ತಾ?
ವೃತ್ತವಚನ ಕಣ್ಣೆದುರಿಗೆ ಪವಿತ್ರವಾದ ಧ್ಯೇಯವಿರಲಿ, ಅದಕ್ಕಾಗಿ ದುಡಿಯುವ ಇಲ್ಲವೇ ನಡೆಯುವ ದೃಢ ಸಂಕಲ್ಪವಿರಲಿ. ಆಗ ಮಾತ್ರ ಸ್ವಾರ್ಥವು ಕಸದಂತೆ ದೂರವಾದೀತು. ಉದಾರ ಉದಾತ್ತ ತ್ಯಾಗಮಯ ಜೀವನವನ್ನು ನಡೆಸುವ ಪ್ರೇರಣೆ ಆಯಿತು ಶ್ರೀ ಗುರೂಜಿ. ನಮ್ಮೊಳಗಿನ ದ್ವೇಷ, ಅಸೂಯೆ, ರಾಗದ್ವೇಷಗಳು ಪ್ರೀತಿಯ ನದಿಯಾಗಿ ಹರಿಯುವವರೆಗೂ ಶಿಕ್ಷಣ ಮುಂದುವರಿಯುತ್ತಲೇ ಇರಬೇಕು. ಮಂಕುತಿಮ್ಮನ ಕಗ್ಗ. ಇಳೆಯಿಂದ ಒಳಕ್ಕೆ ಒಂದು ತಮಟೆಗಳಿಲ್ಲ, ಫಲಮಗುವೊಂದು ತುತ್ತೂರಿದನಿಲ್ಲ, ಬೆಳಗಿವ ಸೂರ್ಯ ಚಂದ್ರರೊಂದು ಸದ್ದಿಲ್ಲ.
ಹೋಲಿ ನಿನ್ನ ತುಟಿಗಳನ್ನು ಮಂಕುತಿಮ್ಮ, ಮಂಕುತಿಮ್ಮ.
ಶ್ಲೋಕ.
ದೇಶ
ಗೀತೆ, ಅದೇ ಭಗವದ್ಗೀತೆ. ಬದುಕಿನಲ್ಲಿ ಯಾರೇ ನನ್ನಿಂದ ಏನು ಸಾಧ್ಯವಿಲ್ಲ, ನಾನು ಸೋತೆ ಎಂದು ಕೈಚೆಲ್ಲಿ ಕುಳಿತಾಗ ಅವರಿಗೆ ಸಿಗುವುದು ಒಂದು ಜೀವಾಮೃತ, ಭಗವಂತನು ಬೋಧಿಸಿದ ಭಗವದ್ಗೀತೆ. ಇದೀಗ ಶಿಶುಮಂದಿರದ ಪುಟಾಣಿಗಳಿಂದ.
ನಮ್ಮ ಶಾಲೆಯ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಪ್ರತಿ ಪುರಸ್ಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿಕೊಂಡಿರತಕ್ಕಂಥ ಶ್ರೀಯುತ ಟಿ ವಿ ವೆಂಕಟ, ಪ್ರಬೋಧಿನಿ ವಿದ್ಯಾಕೇಂದ್ರ ಕಳಸ ಇವರಿಗೆ ನಮ್ಮ ವಿದ್ಯಾಕೇಂದ್ರದ ಪರವಾಗಿ ಸ್ವಾಗತವನ್ನ ಕೋರುತ್ತೇನೆ. ಇವರು ಬಾಲ್ಯದಿಂದಲೂ ಆರ್ ಎಸ್ ಎಸ್ ಜೊತೆ ಆತ್ಮೀಯ ಸಂಬಂಧವನ್ನ ಹೊಂದಿರುತ್ತಾರೆ. ಧಾರ್ಮಿಕ ಹಾಗೂ ಸಾಮಾಜಿಕ ಚಟುವಟಿಕೆಗಳಲ್ಲಿ ಸದಾ ಮುಂದಿರುತ್ತಾರೆ. ಪ್ರಬೋಧಿನಿ ವಿದ್ಯಾಕೇಂದ್ರದ ಜೊತೆ ನಿಕಟ ಬಾಂಧವ್ಯವನ್ನು ಸಹ ಹೊಂದಿರುತ್ತಾರೆ. ಅವರ ಮೂರು ಜನ ಮಕ್ಕಳು ಸಹ ಶಿಶು ಮಂದಿರದಿಂದ ಹತ್ತನೇ ತರಗತಿಯವರೆಗೆ ನಮ್ಮ ಶಾಲೆಯಲ್ಲಿಯೇ ವ್ಯಾಸಂಗ ಮಾಡಿರುತ್ತಾರೆ. ಅವರಿಗೆ ನಮ್ಮ ವಿದ್ಯಾಕೇಂದ್ರದ ಪರವಾಗಿ ಹಾಗೂ ಶಾಲಾ ಆಡಳಿತ ಮಂಡಳಿಯ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಕೋರುತ್ತೇನೆ.
ಹಾಗೆಯೇ ಅವರ ಧರ್ಮಪತ್ನಿಯಾದಂತಹ ಶ್ರೀಮತಿ ಲಕ್ಷ್ಮಿ ಆರ್ ಶೇಟ್ ಇವರು ಪತಿಯ ಎಲ್ಲಾ ಕೆಲಸಗಳಿಗೂ ಸಹಕಾರ ಹಾಗೂ ಪ್ರೋತ್ಸಾಹ ನೀಡುತ್ತಾ ಬಂದಿರುತ್ತಾರೆ. ನಮ್ಮ ವಿದ್ಯಾಕೇಂದ್ರದ ಪರವಾಗಿ ಹಾಗೂ ಶಾಲೆಯ ಆಡಳಿತ ಮಂಡಳಿಯ ಪರವಾಗಿ ಹೃದಯಪೂರ್ವಕ ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ಶ್ರೀಮತಿ ವೇದಾವತಿ ಇವರುಗಳ ಪುತ್ರರಾಗಿದ್ದು, ನಮ್ಮ ಶಾಲೆಯ ವಿದ್ಯಾ ಹಿರಿಯ ವಿದ್ಯಾರ್ಥಿಯಾಗಿದ್ದು, ಎರಡು ಸಾವಿರದ ಒಂದು ಎರಡರಲ್ಲಿ ಹತ್ತನೇ ತರಗತಿಯಲ್ಲಿ ಉತ್ತೀರ್ಣರಾಗಿರುತ್ತಾರೆ. ಇವರು ಚೀನಾ ದೇಶ ಹಾಗೂ ಹಲವು ದೇಶಗಳಲ್ಲಿ ಕಾರ್ಯನಿರ್ವಹಿಸಿರುತ್ತಾರೆ. ಪ್ರಸ್ತುತ Nokia Solutions and Networks radio frequency ಕಾರ್ಯನಿರ್ವಹಿಸುತ್ತಿರುತ್ತಾರೆ. ಇವರಿಗೂ ಸಹ ನಮ್ಮ ವಿದ್ಯಾಕೇಂದ್ರದ ಪರವಾಗಿ ಹಾಗೂ ಆಡಳಿತ ಮಂಡಳಿಯ ಪರವಾಗಿ ಹರ್ಷಪೂರ್ವಕ ಸ್ವಾಗತವನ್ನು ಕೋರುತ್ತೇನೆ. ಹಾಗೆಯೇ ಇವರ ಧರ್ಮಪತ್ನಿಯಾದಂತಹ ಶ್ರೀಮತಿ ಸುಷ್ಮಾ ರವರಿಗೆ ನಮ್ಮ ವಿದ್ಯಾಕೇಂದ್ರದ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಕೋರುತ್ತೇನೆ. ಹಾಗೆಯೇ ವೇದಿಕೆಯಲ್ಲಿ ಆಸೀನರಾಗಿರುವ ನಮ್ಮ ಶಾಲೆಯ ಮುಖ್ಯ ಶಿಕ್ಷಕರಾದ ಶ್ರೀಯುತ ಆನಂದ್ ಗುರೂಜಿಯವರಿಗೂ ನಮ್ಮ ಶಾಲೆಯ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ಸ್ವಾಗತವನ್ನ ಕೋರುತ್ತೇನೆ. ಹಾಗೆಯೇ ನಮ್ಮ ಶಾಲೆಯ ಬೋಧಕ ಹಾಗೂ ಬೋಧಕೇತರ ಸಿಬ್ಬಂದಿ ವರ್ಗದವರಿಗೂ ಸಹ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರುತ್ತೇನೆ. ಹಾಗೆ ತಮ್ಮ ಪ್ರತಿಭೆಯನ್ನ ಪ್ರದರ್ಶಿಸಲು ಸಿದ್ಧವಾಗಿರುವ ನಮ್ಮ ಶಾಲೆಯ ಎಲ್ಲ ಪುಟಾಣಿ ಮಕ್ಕಳು ಹಾಗೂ ಎಲ್ಲ ಮಕ್ಕಳಿಗೂ ಸಹ ಹರ್ಷಪೂರ್ವಕ ಸ್ವಾಗತವನ್ನ ಕೋರುತ್ತೇನೆ.
ನಾನು ಈ ಶಾಲೆಯ ಆ, ಮೊದಲನೇ ಬ್ಯಾಚಿನ ವಿದ್ಯಾರ್ಥಿ. ಸೊ, ನನ್ನ ತಂದೆ ಸುಬ್ರಾವ್ ಹಾಗೂ ತಾಯಿ ವೇದಾವತಿ. ಆ, ಇವರು ನನ್ನ ಧರ್ಮಪತ್ನಿ, ನನ್ನ ಒಬ್ಬಳು ಮಗಳಿದ್ದಾರೆ. ಇದು ನನ್ನ ಸ್ವಂತ ಪರಿಚಯ. ಸೊ ಹೇಳಿದ ಹಾಗೆ ನಾನು ಈಗ ಪ್ರಸ್ತುತ ನೋಕಿಯಾ ನೆಟ್ವರ್ಕ್ಸ್ ಅಂತ, ಮೊದಲು ಏನು ಮೊಬೈಲ್ ಡಿವೈಸಸ್ ಬರ್ತಾ ಇತ್ತು. ಸೊ ಅದರದ್ದು ಈಗ ಮೊಬೈಲ್ ನೆಟ್ವರ್ಕ್ಸ್, ಈಗ ನಾವು ಯಾವುದೇ ಕಾಲ್ ಮಾಡಿದ್ರು ಕಾಲ್ ರೂಟ್ ಆಗುತ್ತೆ, ಕಾಲ್ ಸರ್ವಿಸ್ ಬೇಕಾಗುತ್ತಲ್ಲ. ಸೊ ಅದನ್ನ ವರ್ಲ್ಡ್ ವೈಡ್ ಸಪ್ಲೈ ಮಾಡ್ತಿರೋ one of the top company ಆಗಿದೆ ಇದು ನೋಕಿಯಾ. ಸೊ ಇದರಲ್ಲಿ ನಾನು ಆಪ್ಟಿಮೈಸೇಷನ್ ಸ್ಪೆಷಲಿಸ್ಟ್ ಅಂತ, ಆರ್ ಎಫ್ ಆಪ್ಟಿಮೈಸೇಷನ್ ಅಂತ ಬರುತ್ತೆ. ಈಗ ಮೊಬೈಲ್ ಮೊಬೈಲ್ ಸಿಗ್ನಲ್ಸ್ ಎಲ್ಲ, ಸೊ ನಾವು ಹೇಗೆ ಟ್ಯೂನ್ ಮಾಡುವಂಥದ್ದು ಇದನ್ನೆಲ್ಲ, ಸೊ ನಾವು ಆ, ಈ ಗ್ಲೋಬಲ್ ಸರ್ವಿಸ್ ಸೆಂಟರ್ ಅಂತ ಅದರಲ್ಲಿ ಅದ್ರ ಥ್ರೂ ಮಾಡ್ತೀವಿ ಇಲ್ಲಿ. ಸೊ ಅದರಲ್ಲಿ ನಾನು ಸ್ಪೆಷಲಿಸ್ಟ್ ಆಗಿ, ಸೊ ಈಗ ಒಂದು ಹದಿನೈದು ಹದಿನಾರು ವರ್ಷದ ಒಂದು ಆ, ಒಂದು ಐದಾರು ಆ, ದೇಶಗಳಲ್ಲಿ ಕೆಲಸ ಮಾಡಿದ ಅನುಭವ ಇದೆ. ಹಾಗೂ ಇಂಡಿಯಾದಲ್ಲಿ ಆಲ್ಮೋಸ್ಟ್ ಎಲ್ಲ ಎಲ್ಲ operator, mobile operator, including B S N L ಇರ್ಬೋದು, ಏರ್ಟೆಲ್ ಅಥವಾ ಈ ಥರದ್ದೆಲ್ಲದು ಆ, ಆ, ಆಗಿ ಅದಕ್ಕೆ ಕೆಲಸ ಮಾಡಿದ ಅನುಭವ ಇದೆ.
ಸೊ ಇದಿಷ್ಟು ಇದರ ಪರಿಚಯ. ಸೊ ಏನ್ ಹೇಳ್ಬೇಕಂದ್ರೆ, ನಮ್ಮ ಈ ಆ, ಶಾಲೆಯಲ್ಲಿ ಏನೋ ತಿಳ್ಕೊಂಡಿದ್ದೇವೆ, ಏನ್ ಗೊತ್ತಿರುವ ಹಾಗೆ ಒಂಥರ ಒಂದು ಇಂಡಸ್ಟ್ರಿ ಆಗಿದೆ ಎಲ್ಲ ಕಡೆ. ಸೊ ಇದು ಮನಿ ಮೇಕಿಂಗ್ ಇಂಡಸ್ಟ್ರಿ ಅಂತ ಹೇಳ್ಬೋದು ನಾವು. ಸೊ ಜಸ್ಟ್ ಔಟ್ಪುಟ್, ಒಂದು ಈ ಬ್ಯಾಚಿನ ಔಟ್ಪುಟ್ ಇಂತಿಷ್ಟು ಮ- ಮಕ್ಕಳ ಒಂದು ಕ್ವಾಂಟಿಟಿ ಇರುತ್ತೆ, ಅದು ಔಟ್ಪುಟ್ ಆಗಿ ಮಾಡೋದು ಅಷ್ಟೇ. ಒಂದು ಅದು ಫೀಸ್ ಕಲೆಕ್ಷನ್, ಈ ತರ ಒಂದು ಸಿಸ್ಟಮ್ ಈಗಾಗಲೇ ಹೆಚ್ಚಿನದಾಗಿ ಈಗ ಬೆಂಗಳೂರು ಆಗ್ಬೋದು, ಡೆಲ್ಲಿ, ಮುಂಬೈ, ಆ ತರ ಇದರಲ್ಲೆಲ್ಲ ಇದೆ. ಸೊ ಅದೇ ರೀತಿಯಾಗಿ ನಡ್ಕೊಂಡು ಬರ್ತಾ ಅದೇ ಅದೇ ಕಲ್ಚರ್ ಈಗ ನಮ್ದು ಹೆಚ್ಚು ಈಗ ಈ ಒಂದು ಚಿಕ್ಕಮಗಳೂರು ತನಕ ಆ ತರ ಒಂದು ನೆನಪು ಬಂತು ನಮಗೆ. ಒಂದು ಅದೇ ನಾನು ಆ, ತುಂಬಾ ಓದೋಕೆ ಇಲ್ಲಿ ಸ್ಕೂಲಿಗೆ ಬರೋದಂದ್ರೆ ತುಂಬಾ ಕಳ್ಳಾಗಿದೆ ಇಲ್ಲಿ ಬಂದವಾಗ. ನಿಮ್ಗೆಲ್ಲ ಯಾವಾಗಲಾದ್ರು ಜಸ್ಟ್ ಎಕ್ಸಾಮ್ ಬಂದ್ರೆ ಹಿಂದಿನ ದಿವಸ ಹೊಟ್ಟೆ ನೋವು ಬರ್ಬೋದು ಅಥವಾ ಜ್ವರ ಬರ್ಬೋದು. ನಂಗಲ್ಲ, ಪ್ರತಿ ಸೋಮವಾರ ಬಂದವಾಗ ನಂಗೆ ಹೊಟ್ಟೆ ನೋವು ಬರ್ತಾ ಇತ್ತು. ಈಗ ಬೆಳಿಗ್ಗೆ ಅಷ್ಟೇ ರಾಘಣ್ಣ ನೆನಪು ಮಾಡಿದ್ರು, ಇವನಿಗೆ ಯಾವತ್ತು ಶ- ಶನಿವಾರ ಮನೆ ಹೋದ್ರೆ ಸೋಮವಾರ ಬರ್ತಾನೆ ಇಲ್ಲ ನಾನು.
ನಮಸ್ಕಾರ. ನಾನು ಈ ಊರಿಗೆ ಬಂದು ಕೇವಲ ಹದಿನೈದು ದಿನ ಆಗಿದೆ ಅಷ್ಟೇ. ಆದರೆ ಈ ಶಾಲೆಯಲ್ಲಿ ನಡೀತಾ ಇರುವಂತಂದರೆ ಕಾರ್ಯಕ್ರಮ ನೋಡಿ ನನಗೆ ಅಸೂಯೆ ಆಯಿತು. ಅಂದರೆ ನಾನು ಓದಿದ ಶಾಲೆ ಹೀಗಿರಲಿಲ್ಲ ಅಂತೇಳಿ. ಯಾಕಂದರೆ ನಾನು ಓದಿದ್ದು ಒಂದು I C S C ಸ್ಕೂಲಲ್ಲಿ, ರೆಸಿಡೆನ್ಷಿಯಲ್ ಸ್ಕೂಲು, ಅಂದರೆ ತುಂಬ ದೊಡ್ಡ ಮಟ್ಟದಲ್ಲಿ, ಅಂದರೆ ನ್ಯೂ ಡೆಲ್ಲಿಯಲ್ಲಿ ಅಫಿಷಿಯಲ್ ಆಗಿರುವಂಥ ಸ್ಕೂಲು. ಆದರೆ ಇಲ್ಲಿ ಕೊಡ್ತಾ ಇರುವಂಥ ಸಂಸ್ಕಾರ ನನಗೆ ಆ ಶಾಲೆಯಲ್ಲಿ ಸಿಕ್ಕಿಲ್ಲ. ಮನೇಲಿ ಕೊಟ್ಟಿದ್ದಾರೆ, ಆದರೆ ಶಾಲೆಯಲ್ಲಿ ಏನು ಸಂಸ್ಕಾರ ಬೇಕಲ್ಲ, ಆ ಸಂಸ್ಕಾರ ಈ ಶಾಲೆಯಲ್ಲಿ ನೋಡಿ ನನಗೆ ತುಂಬ ಆನಂದ ಆಯಿತು. ಮತ್ತು ನೀವೆಲ್ಲ ತುಂಬ ಭಾಗ್ಯಶಾಲಿಗಳಿದ್ದೀರ. ನಿಮಗೆ ಒಳ್ಳೆ ಶಾಲೆ ಸಿಕ್ಕಿದೆ, ಒಳ್ಳೆ ಗುರೂಜಿಗಳು ಸಿಕ್ಕಿದ್ದಾರೆ, ಒಳ್ಳೆ ಶಿಕ್ಷಕರು ಸಿಕ್ಕಿದ್ದಾರೆ. ಹಾಗಾಗಿ ಎಲ್ಲರೂ ಇದ್ರ ಲಾಭ ಪಡ್ಕೊಳ್ಳಿ. ನಮಗೆ ಈಗ ಈಗ ಹಿಂಸೆ ಆಗ್ಬೋದು, ಈಗ ಟೀಚರ್ ಹೇಳಿದ್ರಲ್ಲ, ಹಿಂಸೆ ಆಗ್ಬೋದು ನಮಗೆ ಏನು ಇಷ್ಟು ಹೇಳ್ತಾರೆ ಅಂತ. ಆದರೆ ಅಣ್ಣ ಹೇಳಿದಾಗೆ ಇವತ್ತು ನಮಗೆ ಕಲಿಸಿದ ಪಾಠನ ಮುಂದೆ ನಮಗೆ ತುಂಬ ಉಪಯೋಗ ಆಗುತ್ತೆ. ಹಾಗಾಗಿ ಎಲ್ಲರೂ ಇದ್ರ ಲಾಭ ಪಡ್ಕೊಳ್ಳಿ ಅಂತ ತಿಳಿಸ್ತೇನೆ. ಕಣ್ಣು ತುಂಬ ನೋಡುವ ಶಾರದೆ, ನಿನ್ನ ಮನ ತುಂಬಿ ಹಾಡುವ ಶಾರದೆ. ಕಣ್ಣು ತುಂಬ ನೋಡುವ ಶಾರದೆ, ನಿನ್ನ ಮನ ತುಂಬಿ ಹಾಡುವ ನೋಡುವಾಸೆ, ಮನ ತುಂಬಿ ಹಾಡುವಾಸೆ, ಕಣ್ಣು ತುಂಬ ನೋಡುವಾಸೆ, ಮನ ತುಂಬಿ ಹಾಡುವಾಸೆ, ಮನದಿಚ್ಛೆ ಪೂರೈಸು ತಾಯೇ ತಾಯೇ. ನಿನ್ನ ಮನ ತುಂಬ, ನಿನ್ನ ಕಣ್ಣು ತುಂಬ ನೋಡುವಾಸೆ ಶಾರದೆ. ಶೃಂಗಗಿರಿಯಲ್ಲಿ ನೆಲೆಸಿ ನೀನು ಬಂದ ನೆಲೆಸಿ ನೀನು ಬಂದ ಭಕ್ತರ ಪೊರೆಯುವವಳೆ ವಿದ್ಯೆ ನೀಡಿ ಒಲಿದು ಬಾರೆ ಹರಸು ಬಾರಮ್ಮ, ಹರಸು ಬಾರಮ್ಮ, ಕಣ್ತುಂಬ ನಿನ್ನ ಮನ ತುಂಬ, ನಿನ್ನ ಕಣ್ತುಂಬ ನೋಡುವಾಸೆ ಶಾರದೆ.
ನನ್ನ ನಮಸ್ಕಾರ. ಫಸ್ಟಿಗೆ ನಾನು ಸ್ಟೇಜ್ ಹತ್ತುವಾಗಲೇ ವೀಣಕ್ಕನ ಹತ್ರ ಹೇಳಿದೆ, ಇಲ್ಲ ನಾನು ಮಾತಾಡೋಲ್ಲ, ನಂಗೆ ತುಂಬ ಹೆಸಿಟೇಟ್ ಆಗ್ತಿದೆ ಅಂತ. ತುಂಬ ದಿನ ಆದಮೇಲೆ ನಾನು ಸ್ಟೇಜ್ ಹತ್ತಿರೋದು. ಆ್ಯಕ್ಚುಲಿ ನನ್ನ ಕಾಲೇಜ್ ಡೇಸ್ ಬಿಟ್ಟರೆ ಇವಾಗಲೇ ಅಂತ ಅನ್ಸುತ್ತೆ. ಈಗಷ್ಟೇ ಅವ್ರು ಹೇಳ್ದಂಗೆ ನನಗೂ ಈ ಸ್ಕೂಲ್ ನೋಡಿದ್ರೆ ತುಂಬ ಖುಷಿ ಆಗುತ್ತೆ. ಯಾಕಂದ್ರೆ ನಮ್ಮ ಸ್ಕೂಲ್ಗಳಲ್ಲೂ ಇಂಥ ಸಂಸ್ಕಾರ ನಮ್ಗೆ ಸಿಕ್ಲಿಲ್ಲ. ನಾನು ಕನ್ನಡ ಮೀಡಿಯಮಲ್ಲೇ ಓದಿದ್ದು, ಗೌರ್ಮೆಂಟ್ ಸ್ಕೂಲಲ್ಲಿ. ನಮಗೆ ಅಷ್ಟೊಂದು ತುಂಬಾ ಜನ ಇರುವಂಥ ಸ್ಕೂಲಲ್ಲಿ, ತುಂಬಾನೇ ಇದಿತ್ತು, ಕ್ರೌಡ್ ಇರುವಂಥ ಸ್ಕೂಲಲ್ಲಿ ಓದಿದ್ದು. ಅಲ್ಲಿ ನಮಗೆ ಕೊರತೆ ಆಗಿರೋದು ಸಂಸ್ಕಾರನೇ. ಮನೆಯಲ್ಲಿ ಸಿಕ್ಕುವಂಥ ಸಂಸ್ಕಾರಕ್ಕೆ ಡಬಲ್ ಸೈಡಿಂದ ಆ ಸಂಸ್ಕಾರ ಬಂದಾಗ ಅದು ಸಣ್ಣದಿಂದನೇ ಸಂಸ್ಕಾರ ಅನ್ನೋದು ಬಂದೋಗುತ್ತೆ. ನಿಮ್ಗೆ ಬೆಳೆಯುವ ಈ ಸಿರಿ ಮೊಳಕೆ ಅದೇ ನಮ್ಮ ಲೈಫ್ ಫುಲ್ಲಲ್ಲಿ ನಮ್ಗೆ ಅದು ಯೂಸ್ಫುಲ್ ಆಗುತ್ತೆ. ಯಾವ ಸ್ಕೂಲಲ್ಲಾದ್ರೂ ಎಜುಕೇಶನ್ ಪುಸ್ತಕದಲ್ಲಿರೋದಷ್ಟೇ ಹೇಳ್ಕೊಡ್ತಾರೆ, ಆದ್ರೆ ಜೀವನಕ್ಕೆ ಪುಸ್ತಕದಲ್ಲಿರೋದು ಸಾಕಾಗೋದಿಲ್ಲ. ಜೀವನಕ್ಕೆ ಬೇಕಾಗಿರೋದು ಮೋರಲ್ಲು, ಎಥಿಕ್ಸು ಮತ್ತೆ ವ್ಯಾಲ್ಯೂಸ್. ನಾವು ನಾವು ಹೇಗೆ ಜಾಸ್ತಿ ಮಾಡ್ಕೊಳ್ತೀವಿ ಅನ್ನೋದೇ ನಮಗೆ ಮೇಯ್ನು. ಆ ಎಜುಕೇಶನ್ ಉರು ಹೊಡೆಯೋದಾಗಿರ್ಬೋದು, ಮಾರ್ಕ್ಸ್ ತೆಗೆಯೋದಾಗಿರ್ಬೋದು, ಅದೆಲ್ಲ ಎಲ್ಲರೂ ಮಾಡಬಹುದು. ಬಟ್.
ಶಕ್ತಿ ಗಣಪತಿಗೂ ಶಾರದಾಂಬೆಗೆ ವಂದಿಸುತ್ತಾ ಇವತ್ತಿನ ಈ ಭವ್ಯ ಮಕ್ಕಳ ಕಾರ್ಯಕ್ರಮದ ಅವರ ಪತ್ನಿಯಾದ ಶ್ರೀ ಲಕ್ಷ್ಮೀ ಆಶೆ ಹಾಗೂ ಶ್ರೀ ಆದರ್ಶ ಹಾಗೂ ಅವರ ಪತ್ನಿ ಸುಷ್ಮಾ ಅವರೇ, ಆತ್ಮೀಯ ಪೋಷಕ ವೃಂದದವರೇ, ಮಾತೆಯರೇ, ಬಂಧು ಭಗಿನಿಯರೇ, ಸುದ್ದಿ ಮಾಧ್ಯಮ ಮಾಧ್ಯಮದವರೇ, ಛಾಯಾಗ್ರಾಹಕರೇ, ಒಂದು ವಿಶೇಷವಾದ ಸಂದರ್ಭದಲ್ಲಿ ನಾವು ಇವತ್ತು ಸೇರಿದ್ದೀವಿ. ಪ್ರತಿ ವರ್ಷದಂತೆ ಈ ವರ್ಷ ಸಹ ನಮ್ಮ ಕಾರ್ಯಕ್ರಮ ನಡೀತಾರೆ. ಈ ಕಾರ್ಯಕ್ರಮದ ರೂವಾರಿಯಾಗಿರ್ತಕ್ಕಂಥ ಹಿಂದೆ ಮುಂದೆ ಯಾರಿಗೂ ಕಾಣಿಸ್ಕೊಳ್ಳೋದಿಲ್ಲ. ಮೊದಲನೇದಾಗಿ ಹೆಡ್ ಮಾಸ್ಟರ್ ಆಗಿರ್ತಕ್ಕಂಥ ಆನಂದ ಗುರೂಜಿಯವರು ಹಾಗೂ ರಾಘವೇಂದ್ರ ಭಟ್ ಭಟ್ಟಾರಂಭದಲ್ಲಿ ಕಾಣಿಸಿಕೊಳ್ಳೋದು ವಿಶೇಷ. ಒಂದು ಭವ್ಯ ಪರಂಪರೆ, ರಾಷ್ಟ್ರದ ಸಂಸ್ಕೃತಿ, ಈ ದೇಶದ ಈ ದೇಶದಲ್ಲಿ ನಡೀತಕ್ಕಂಥ ಶಾಲೆಗಳ ಪೈಕಿ ನಮ್ಮ ಶಾಲೆಯು ಒಂದು ಅಂತ. ನಮ್ಮ ಹೆಡ್ ಮಾಸ್ಟರ್ ಮತ್ತು ಅವರು ಬಾಕಿ ಗುರುಜಿಯವರೆಲ್ಲ ಇದನ್ನು ಕಲಿಸಬೇಕಾದ ದೊಡ್ಡವರಿಗೆ ಹೇಗೆ ಅಂತ ಹೇಳೋದಂದ್ರೆ ನಾವು ಆಶ್ಚರ್ಯದಿಂದ ನೋಡುವಂತ ಸಂಗತಿ. ಇದಕ್ಕೆ ತಂದೆ ತಾಯಿ ಆವತ್ತೇ ಹುಟ್ಟುವಾಗ ನಾಮಕರಣ ಮಾಡುವಾಗ ಆದರ್ಶ ಅಂತ ಹೆಸರಿಟ್ಟರು. ಎಂತ ಆದರ್ಶ ಹುಡುಗ ಅಂತ ಹೇಳಿದ್ರೆ, ಅವರ ತಂದೆ ಏನಂತ ಶ್ರೀಮಂತ ಮನೆಯಲ್ಲಿ ಬೆಳೆದವರಲ್ಲ, ಕಷ್ಟಪಟ್ಟು ಜೀವನ ಮಾಡ್ತಾ ಇದ್ರು. ಅವರ ಜೊತೆಯಲ್ಲಿ ಅವರಿಗೆ ಸಹಾಯಕನಾಗಿ ಸಹ ಹೋಗಿ ಕೆಲಸ ಮಾಡೋದುಂಟು. ಅಷ್ಟೇ ಪ್ರೀತಿಯಿಂದ ಅಷ್ಟೇ ಇದರಿಂದ ಕೆಲಸವನ್ನು ಮಾಡಿಕೊಟ್ಟು ವಿದ್ಯಾಭ್ಯಾಸದಲ್ಲಿ ಮುಂದುವರೆದು ಒಂದು ದೊಡ್ಡ ಕಂಪನಿಯಲ್ಲಿ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಾರೆ ಅಂತ ಯಾರೂ ಕಲ್ಪನೆ ಮಾಡಿರಲಿಲ್ಲ. ಅವರನ್ನ ಬೀಗರು ವಿಶೇಷವಾಗಿ ನಮಗೂ ಒಂದು ಹೆಮ್ಮೆ ಅಂತ ವಿಷಯ, ಅವರ ಇಂಥ ಕೆಲಸದಲ್ಲಿ ಮುಂದುವರೆದಿದ್ರು. ಹಾಗೇನೆ ನಮ್ಮ ಶೇಟ್ಟಿಯವರು ಅವರ ಮೂರು ತಲೆಮಾರುಗಳಿಂದ ಕಳಸದಲ್ಲಿ ಬಂದು ಬಂಗಾರದ ವ್ಯಾಪಾರ ಮಾಡ್ತಾ ಹಳ್ಳುವಳ್ಳಿ ರಥೋತ್ಸವದಲ್ಲಿ ನೀವೆಲ್ಲರೂ ಅವರು ನೋಡಿರ್ತೇವೆ. ಅಲ್ಲಿಯ ಬೆಳ್ಳಿಯ ಆಭರಣಗಳನ್ನ ಇಟ್ಟು ವ್ಯಾಪಾರ ಮಾಡಿ ಅವರ ನಷ್ಟವನ್ನು ಲಾಭಿಸಿಕೊಂಡು ಆ ದೇವರಿಗೆ ಅರ್ಪಣೆ ಮಾಡಿ ವಾಪಸ್ ಬಂದು ಅವರ ಜೀವನ ನಡೆತಕ್ಕಂಥ ಈ ಒಂದು ಕಾರ್ಯಕ್ರಮಕ್ಕಂತ ಶೇಟ್ಟಿಯವರಿಗೆ ನಾನು ನಮ್ಮ ಪರವಾಗಿ ವಂದನೆಗಳನ್ನು ಸಲ್ಲಿಸ್ತಾ ಹಾಗೂ ಆದರ್ಶ ದಂಪತಿಗಳಿಗೂ ಶೇಟ್ ದಂಪತಿಗಳಿಗೂ ಹೆಚ್ಚು ಮಾತಾಡಬಾರದು ಇವತ್ತು, ಯಾಕೆ ಪುನಃ ನಾಳೆ ಕಾರ್ಯಕ್ರಮದಲ್ಲಿ ಈ ಒಂದು.
ಪ್ರಮುಖವಾಗಿ ಆಗಮಿಸಿರುವ ವಂದನಾರ್ಪಣ ವಂದನಾರ್ಪಣೆಯನ್ನು ಸಲ್ಲಿಸುವ ಮಧುರ ಕ್ಷಣ. ಮೊದಲಿಗೆ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವ ಶ್ರೀ ರಾಘವೇಂದ್ರ ಶೇಟ್, ರಾಘವೇಂದ್ರ ಜ್ಯುವೆಲ್ಲರಿ ವರ್ಕ್ಸ್ ಹಾಗೂ ಶ್ರೀಮತಿ ಲಕ್ಷ್ಮೀ why are Shet ಅವರಿಗೆ ಪೂರ್ವಕವಾಗಿ ವಂದನೆಯನ್ನು ಸಲ್ಲಿಸುತ್ತೇನೆ. ದಂಪತಿಗಳಿಗೂ ವಂದನಾರ್ಪಣೆಯನ್ನು ಸಲ್ಲಿಸುತ್ತೇನೆ.
ಸಮಯದ ಅಭಾವ ಆಗಿದ್ದರಿಂದ ವಂದನಾರ್ಪಣೆಯನ್ನ ಮೊದಲಿಗೆ ಮಾಡಬೇಕಾಗಿ ಬಂತು. ಇದೀಗ ಅತಿಥಿ ಗಣ್ಯರಿಂದ ಇನ್ನೊಂದು ಜವಾಬ್ದಾರಿಯುತ ಕೆಲಸ ಇದೆ, ಪ್ರತಿಭಾ ಪುರಸ್ಕಾರ. ಅದನ್ನ ನಡೆಸ್ಕೊಡ್ಬೇಕಂತ ಕೇಳ್ಕೊಳ್ತೀನಿ. ಅದನ್ನ ನಡೆಸ್ಕೊಳ್ತಿದ್ದಾರೆ ಸುನೀತಾ ಮಾತಾಜಿ.
ಎರಡು ಅಂಕದೊಂದಿಗೆ ಸಾಕ್ಷಿತ್ ಎಸ್ ಪ್ರಥಮ ಸ್ಥಾನ ಗಳಿಸಿರುತ್ತಾನೆ. ಈತನು ಪೋಷಕರೊಂದಿಗೆ ವೇದಿಕೆ ತೊಂಬತ್ತೊಂಬತ್ತು ಅಂಕದೊಂದಿಗೆ. ಹಾಗೆಯೇ ನಾಲ್ಕನೇ ತರಗತಿಯಿಂದ ಹಾಗೆಯೇ ಐದನೇ ತರಗತಿಯಿಂದ ಶೇಕಡ
ಜೊತೆ ಹಾಗೆಯೇ ಆರನೇ ತರಗತಿಯಿಂದ ಶೇಕಡ ತೊಂಬತ್ತೊಂಬತ್ತು ಅಂಕಗಳನ್ನು ಮಕ್ಕಳು ಚಪ್ಪಾಳೆಯ ಮೂಲಕ ಪ್ರೋತ್ಸಾಹ ಕೊಡಬೇಕು. ಮುಂದಿನ ವರ್ಷ ಇದೇ ತರ ನಾವು ನಮ್ಮ ಪೋಷಕರ ಜೊತೆ ಬಂದು ತಗೊಳ್ತೀವಿ ಅಂತ.
ಈ ಮಗುನು ಎಲ್ಲರೂ ನಮಗೆ ಒಂದು ರೋಲ್ ಮಾಡೆಲ್ ಆಗ್ಬೇಕು. ಬಾ ಪುಟ್ಟ. ಮೂರನೇ ತರಗತಿಯಿಂದ ಸನ್ನಿಧಿ ಮತ್ತು ಪ್ರಣೀತ್ ಕೆ. ಪ್ರಣೀತ್ ಓದೋದ್ರಲ್ಲೂ ಫಸ್ಟ್ ಬಂದು ಬೆಳ್ಳಿ ಪದಕ ತಗೊಂಡ. ಔಟ್ ಆಫ್ ಔಟ್ ಅಟೆಂಡೆನ್ಸ್ ತರಗತಿಯಿಂದ ಶ್ರಾವಣಿ ಆರ್ ಜೆ. ಶ್ರಾವಣಿ. ಉನ್ನತಿ. ಸುಧೀಶ್ ಶೆಟ್ಟಿ ಪೋಷಕರೊಂದಿಗೆ ವೇದಿಕೆ ಮೇಲೆ ಬರಬೇಕು. ಏಳನೇ ತರಗತಿಯಿಂದ ಮೋಸ್ಟ್ಲಿ ಪ್ರತೀಕ್ ಮತ್ತೆ ಪ್ರಣೀತ್ಗೆ ಅಣ್ಣ ತಮ್ಮಂದ್ರಿಗೆ ಕಾಂಪಿಟೇಷನ್ ಇರ್ಬೇಕು. ಅಟೆಂಡೆನ್ಸ್ ಅಲ್ಲಿ ನಾನ್ ಬರ್ತೀನಿ, ಓದೋದ್ರಲ್ಲಿ ನಾನ್ ಬರ್ತೀನಿ ಅಂತ. ಅವರಿಬ್ರು ರೆಡಿ ಮಾಡ್ಲಿಕ್ಕೆ ಅವರಮ್ಮ ಎಷ್ಟು ಎಫರ್ಟ್ ಹಾಕ್ತಾ ಇದ್ದಾರೆ ಅಂತ ನಮ್ಮ ಮಾತಾಜಿ ಗುರುಜಿ ಅವರಿಗೆಲ್ಲ ಗೊತ್ತು. ಬರ್ತಾರೆ. ಎಂಟನೇ ತರಗತಿ ಸೌರವ್ ಕೆ ಎಸ್ ತಗೊಳ್ಬೇಕು. ರಾಘು ಮಾಮನಿಗೆ ಅಯ್ಯೋ ಎಷ್ಟೊಂದು ಮಾಡಿಸ್ತಾ ಇದ್ದೀನಲ್ಲ ಅಂತ ಖುಷಿ ಪಡ್ಬೇಕು ಅವರು.
बोलो भारत माता
ಅದೊಂದು ಗಾದೆ ಇದೆ, ವೇದಿಕೆ ಕಂಡು ಕೂಡಲೇ ಮೈ ಬಂದವರಿಗೆ ಬೆಳ್ಳಿ ಪದಕ ಕೊಟ್ಟು ಸನ್ಮಾನ ಮಾಡಿ ತುಂಬಾ ಖುಷಿ ಆಯಿತು. ಅದಕ್ಕಿಂತ ತುಂಬಾ ಜಾಸ್ತಿ ಇನ್ನೂರ ನಲವತ್ನಾಲ್ಕು ದಿನದಲ್ಲಿ ಇನ್ನೂರ ನಲವತ್ನಾಲ್ಕು ದಿನನೂ ಒಂದೂ ದಿನ ಶಾಲೆ ತಪ್ಪದೆ ಪೂರ್ಣ ಹಾಜರಾತಿ ತಗೊಂಡಂತ ಮಕ್ಕಳ ಸಾಧನೆ ಅಪ್ರತಿಮ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಂದನೆಗಳು.